Sir, ಏಳು ಲಕ್ಷ ಎಂಬತ್ತು ಸಾವಿರ ಮೈಕ್ರೋ ಫೈನಾನ್ಸಿಗೆ ಅರ್ಜಿ ಕೊಟ್ಟಿದ್ದಾರೆ. ಏಳು ಲಕ್ಷ ಎಂಬತ್ತು ಸಾವಿರ ಮನವಿ.
ನೋಡಿ, ಈ ಸಮಸ್ಯೆ ಯಾಕೆ ಉಲ್ಬಣ ಆಯಿತು? ಸಿದ್ದರಾಮಯ್ಯನವ್ರು ಚುನಾವಣೆಯವ್ರಿಗೆ ಏನು ಹೇಳಿದ್ರು? ನಾ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ರು. ಸಾಲ ಮನ್ನಾ ಮಾಡಲಿಲ್ಲ. ಈಗ ಅವ್ರು ಯಾರು ತೊಗೊಂಡವ್ರು ಹೆಂಗಾದ್ರೂ ಸಾಲ ಮನ್ನಾ ಮಾಡ್ತಾರೆ ಅಂತೇಳಿ ಅವ್ರಿಗೆ ತುಂಬಿಲ್ಲ. ಅದರಿಂದ ಈ ಸಮಸ್ಯೆ ಉದ್ಭವ ಆಗೈತಿ. ಇದು ಇದು
ಅಲ್ಲ, ಅಂದ್ರೆ ಮೈಕ್ರೋ ಫೈನಾನ್ಸ್ ಫೈನಾನ್ಸ್ದವ್ರದ್ದು ಏನು ತಪ್ಪಿಲ್ಲ ಅಂತ?
ಫೈನಾನ್ಸ್ ನೋಡ್ರಿ, ಈಗ ಏನಾಗ್ತದೆ, ಕೆಲವೊಂದು ಜನ ಹಂಗಿರ್ಬೋದು. ನೀವು ಎಲ್ಲರನ್ನೂ ಒಂದೇ ತೂ ತೂಗ್ಲಕ್ಕೆ ಆಗೋದಿಲ್ಲ. ಅಲ್ಲಿಯೂ ಎಷ್ಟೋ ಸಹಾಯನೂ ಆಗಿರ್ತದೆ ಆ ಸಂಘ ಸಂಸ್ಥೆಗಳಿಂದ. ಪಾಪ ಅವರು ಮೈಕ್ರೋ ಫೈನಾನ್ಸ್ ಅಂದ್ರೆ ಎಲ್ಲೋ ಬ್ಯಾಂಕ್ನವ್ರು ಕೊಟ್ಟಿರ್ತಾರೆ, ಆರ್ಥಿಕ ಸಂಸ್ಥೆ ಇರ್ತದೆ, ಬಂಡವಾಳ ಯಾರೋ ಡಿಪಾಸಿಟ್ ಇಟ್ಟಿರ್ತಾರೆ. ಅದನ್ನು ತಂದು ಇವರು ದುಡಿಸಿ ಅವರಿಗೆ ಬಡ್ಡಿ ಕೊಡಬೇಕು, ಲಾಭಾಂಶ ಕೊಡಬೇಕು. ಮತ್ತು ಕೆಲವೊಂದು ಸರ್ಕಾರದ ತಪ್ಪು, ರಾಜಕೀಯ ಪಕ್ಷಗಳ ತಪ್ಪು ನೀತಿಯಿಂದ ಅವ್ರಿಗೇನು ಅನಿಸ್ಬಿಡ್ತು, ಹೆಂಗಾದ್ರೂ ಸಿದ್ದರಾಮಯ್ಯನವ್ರು ಹೇಳಿಬಿಟ್ಟಾರೆ ಮನ್ನಾ ಮಾಡ್ತಾರಂತ ನಾಲ್ಕು ತುಂಬೋಣ ಅಂತೇಳಿ ಅವ್ರು ಗಟ್ಟಿ ಹಾಕೂತ್ರು. ಈಗ ಅದೆಲ್ಲ ವಜೆ ಹಾಕೂತೈತಿ. ಇದಕ್ಕೆ ಅದು ದೊಡ್ಡ ಕಾರಣನೇ ಸಿದ್ದರಾಮಯ್ಯನವರು.
ಅಲ್ಲ, ಮತ್ತೆ ಸಭೆ ಮಾಡಿದ್ದಾರೆ ಸರ್. ಸಭೆ ಮಾಡಿ ಅವ್ರಿಗೆಲ್ಲ ನಾವು ಯಾರು ತಗೊಂಡ್ರೆ ಕ್ರಮ ತಗೋತಾರೆ.
ಹೆಂಗೆ ಕ್ರಮ ತಗೋತಾರ್ರೀ? ಸಾಲ ತೊಗೊಂಡಿದ್ದು ಖರೆ ಐತಿ, ಮತ್ತು ಆ ಡಿಪಾಸಿಟ್ ಇಟ್ಟವ್ರು ಏನು ಮಾಡಬೇಕು? ನೀವು ಮಾಡ್ತೀರಪ್ಪ, ಹೌದು, ಡಿಪಾಸಿಟ್ ಇಟ್ಟವ್ರನ್ನ ಏನು ಸಿದ್ದರಾಮಯ್ಯವ್ರು ಕೊಡ್ತಾರ, ಮನಿದು ಕೊಡ್ತಾರ? ಅವೆಲ್ಲ ಆಗೋಲ್ಲ, ಹೋಗೋಲ್ಲ. ಆರ್ಥಿಕ ಸಂಸ್ಥೆಗಳು ಗಟ್ಟಿ ಉಳಿಬೇಕಾದ್ರೆ ನೀವು ಸಾಲ ಮನ್ನಾ ಮಾಡ್ತೀನಿ ಅಂತೀರಲ್ಲ, ಆಯಾ ಬ್ಯಾಂಕಿನ ತುಂಬಿಡ್ರಿ.
ಸರ್, ಕ್ಯಾಮರಾ
ನೀವು ಡಿ ಸಿ ಸಿ ಬ್ಯಾಂಕಿನ ತುಂಬ್ರಿ, ಸಹಕಾರಿ ಬ್ಯಾಂಕ್ಗಳು ತುಂಬ್ರಿ, ಮೈಕ್ರೋ ಫೈನಾನ್ಸ್ ಯಾವುದೋ ಅದು ತುಂಬ್ರಪ್ಪ ಮೊದಲ ನೀವು ಸರ್ಕಾರದಿಂದ. ಸುಮ್ಮ ಸುಮ್ಮನೆ ಬರೇ ಜನಪ್ರಿಯ ಕಾರ್ಯಕ್ರಮ ಮಾಡ್ತೀರಿ ಪುಕ್ಷಟ್ಟಿ. ಅಂತಿಮವಾಗಿ ಹಾಳಾಗೋದು ಯಾವುದು? ಸಾರ್ವಜನಿಕರ ಇಟ್ಟ ದುಡ್ಡಿನ ಸಂಸ್ಥೆಗಳು ಹಾಳಾಗ್ತವೆ. ಇದರಿಂದ ಬಸವನಗುಡಿಗೆ ಏನಾಗೋದಿಲ್ಲ, ಸಿದ್ದರಾಮಯ್ಯಗೆ ಏನಾಗೋದಿಲ್ಲ, ಜನರಿಗೆ ತೊಂದರೆ ರೀ.
ಜನರಿಗೆ ತೊಂದರೆ ಮಾಡಿ
ಒಂದು ಕಡೆ ಡಿಪಾಸಿಟ್ ಹೋಲ್ಡ್ರು ಅವರು ಕಷ್ಟಪಟ್ಟನೆ ಬೆವರು ಸುರಿಸಿ ಎಷ್ಟೋ ದನ ಜನ ದುಡಿದು ತಮ್ಮದು ಒಯ್ದು ಬ್ಯಾಂಕ್ನಾಗೋ ಮೈಕ್ರೋ ಫೈನಾನ್ಸ್ನಾಗೋ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ. ನೀವು ದಿಢೀರ್ನೆ ಸಾಲ ಮನ್ನಾ ಮಾಡ್ತೀನಿ ಅಂದ್ಕೊಳ್ಳೇನೆ ಅದರ ಪರ್ಯಾಯ ರೂಪವಾಗಿ ಆ ಸಂಸ್ಥೆಗಳು ಕೊಟ್ಟರೆ ಅವು ಉಳಿತಾವು. ನೀವು ಬೇಕಾದಷ್ಟು ಜನಪ್ರಿಯ ಕಾರ್ಯಕ್ರಮ ಮಾಡ್ಕೊತೋಗ್ರಿ, ಯಾರು ಕೇಳ್ತಾರೆ?
ಕೆಲವೊಂದ್ ಕಡೆ ಏನ್ ಮಾಡ್ತಾರೆ ಸರ್, ಮೈಕ್ರೋ ಫೈನಾನ್ಸ್ ಹೆಸರಿನಲ್ಲಿ ಅಂದ್ರೆ ಈಗ ಇಂಡಿಲಿ ನಡೆದಂತ ಘಟನೆ, ಮನೆಗೆ ಹೋಗಿ ಕುಡ್ಕೊಂಡು ಹೋಗಿ ಗಲಾಟೆ ಮಾಡೋದು, ಈ ರೀತಿ ಮನೇಲಿದ್ದಂತ ಸಾಮಾನೆಲ್ಲ ಚಲಾಪಲಿ ಮಾಡೋದು, ಈ ರೀತಿ ಎಲ್ಲ ಹರಾಸ್ಮೆಂಟ್ ಮಾಡ್ತಾರೆ
ನೋಡಿ, ಅದು ಕೆಲವೊಂದು ಆಗ್ಬೋದು, ಆದರೆ ಎಲ್ಲರೂ ಹಾಗೆ ಮಾಡ್ತಾರಂತೂ ಹೇಳೋಕ್ಕಾಗೋದಿಲ್ಲ. ಕೆಲವೊಂದು ವಸೂಲಿ ಮಾಡೋರು ಅಂಥದ್ದು ಮಾಡಿದ್ರೆ ತಪ್ಪು. ಅದ್ರ ಜೊತೆಗೆ ಎಲ್ಲರೂ ಮಾಡ್ತಾರೆ, ಯಾಕೆ ಆರೋಪ ಮಾಡ್ತೀರಿ? ಯಾರಂಥದ್ದು ಮಾಡ್ಯಾರ, ಹರಾಸ್ಮೆಂಟ್ ಮಾಡ್ಯಾರ, ಯಾರು ರೊಕ್ಕ ತಿಂದು ಆ ಸಂಸ್ಥೆದ ರೊಕ್ಕ ಕೊಡ ತಿಂದು ನಮ್ಗೆ ಸಾಲ ಕೊಟ್ಟಾರ ಅಂದ್ರೆ ಅದು ಬೇರೆ. ಎಷ್ಟೋ ಸಹಕಾರಿ ಕ್ಷೇತ್ರದಲ್ಲಿ ಇರುವಂಥವ್ರು ಪಾಪ ಪ್ರಾಮಾಣಿಕವಾಗಿ ಬಡವರಿಗೆ ಅನುಕೂಲ ಆಗಲತ್ತೂ ಕೊಟ್ಟಿರ್ತಾರೆ. ಈಗ ಅದಕ್ಕೆ ಅದಕ್ಕೆ ಎಲ್ಲ ಇಡೀ ರಾಜ್ಯದಲ್ಲಿರೋ ಎಲ್ಲ ಫೈನಾನ್ಸ್ ಸಂಸ್ಥೆಗಳೆಲ್ಲ ಹಾಗೆ ಮಾಡ್ಲಕತ್ತ ಅನ್ನೋದು ತಪ್ಪು. ಒಂದು ಪರ್ಸೆಂಟೇ ಎರಡು ಪರ್ಸೆಂಟ್ ಇರ್ತೈತಿ, ಅದರ ಸಲುವಾಗಿ ಎಲ್ಲರ ಮ್ಯಾಗ ಅದನ್ನ ಹೇರಬಾರ್ದು.
ಸರ್. ಮೂಡಾ ಕ್ಲೀನ್ ಚಿಟ್ ಕೊಟ್ಟಿದ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.